ಓಂ ಶ್ರೀ ಮಠದ ಸ್ವಾಮೀಜಿಗಳಿಗೆ, ಓಂ ಶ್ರೀ ಮಠದ ಮಾತಾಜಿಯವರಿಗೆ ಭಾರತೀಯ ಜನತಾ ಪಾರ್ಟಿ ದಕ್ಷಿಣ ಕನ್ನಡ ಜಿಲ್ಲಾ ಘಟಕದ ವತಿಯಿಂದ ಆತ್ಮೀಯವಾಗಿರ್ತಕ್ಕಂಥ, ಭಕ್ತಿಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನ ಬಯಸ್ತೇವೆ. ಮಂಡಲೇಶ್ವರ ಸ್ವಾಮಿ ಓಂ ಶ್ರೀ ವಿದ್ಯಾನಂದ ಸರಸ್ವತಿ ಸ್ವಾಮಿಗಳು, ಅಖಿಲ ಭಾರತೀಯ ಸಂತ ಸಮಿತಿ ಕರ್ನಾಟಕದ ರಾಜ್ಯಾಧ್ಯಕ್ಷರು ಕೂಡ ಹೌದು. ಹಾಗೆ ಮಾತೃಶ್ರೀ ಓಂ ಶ್ರೀ ಶಿವಾಜ್ಞಾಮಯಿ.
ಒಂದೇ ಓಂಕಾರ ಚಾಮರ ಕರ್ಣನೆ ಶಂಕರ ಸುತ ಶರಣು ವಿನಾಯಕ ಮಂಗಳ ಶರಣು.
ವಿಕಟನೆ ವಿಮಲನೆ ಏಕದಂತನೆ ಶುಭಕರ್ಣ ಗೌರಿ ಸುತನೆ. ವಿಕಟನೆ ವಿಮಲನೆ ಏಕದಂತನೆ ಶುಭವರ್ಣ ಗೌರಿ
ಮುಕುಂದಗೆ ಪ್ರಿಯಳಾದ ಚಂದದ ಶ್ರೀ ತುಳಸಿ ವೃಂದಾವನವೇ ಮಂದಿರವಾಗಿ ತುಳಸಿ, ವೃಂದಾವನವೇ ಮಂದಿರವಾಗಿ ತುಳಸಿ, ತುಳಸಿ, ಇಂದಿರ ಶ್ರೀ ತುಳಸಿ ತುಳಸಿ ವೃಂದಾವನವೇ ಮಂದಿರವಾಗಿ ತುಳಸಿ ನಂದನ.
ಸುಖದಾಂ ವರದಾಂ ಮಾತರಂ ವಂದೇ ಮಾತರಂ.
ತಮ್ಮ ಎಚ್ಚರಿಕೆ ಮಾತಿನ ಮುಖಾಂತರ ಉದ್ಘಾಟಿಸಿದಂತಹ ಗೌರವಾನ್ವಿತ ಈ ಜಿಲ್ಲೆಯ ಸಂಸದರು ಆದರಣೀಯ ಕ್ಯಾಪ್ಟನ್ ಬ್ರಿಜೇಶ್ ಚೌಟ್ರೆ, ಶಾಸಕ ಸನ್ಮಿತ್ರ ಗೌರವಾನ್ವಿತ ಡಾಕ್ಟರ್ ಭರತ್ ಶೆಟ್ರೆ, ಮಂಗಳೂರಿನ ಪ್ರಥಮ ಪ್ರಜೆ ಆದರಣೀಯ ಮನೋಜ್ ಕೋಡಿಕಲ್ ಅವರೇ, ಉಪಸ್ಥಿತ ಜಿಲ್ಲೆಯ ಪ್ರಧಾನ ಕಾರ್ಯದರ್ಶಿಗಳಾಗಿರುವಂತಹ ಗೌರವಾನ್ವಿತ ಯತೀಶ್ ಆರ್ವಾರ್ ಅವರೇ, ಪ್ರೇಮಾನಂದ್ ಶೆಟ್ಟಿ ಅವರೇ, ಅದೇ ರೀತಿ ಉಪಸ್ಥಿತ ಹಿರಿಯರಾಗಿರುವಂತಹ ರಾಜೇಶ್ ಕಾವೇರಿ ಅವರೇ, ಉಪಮಹಾಪೌರಾದಂತಹ ಶ್ರೀಮತಿ ಭಾಗೀರಥಿ ಅವರೇ, ಭಾನುಮತಿ ಅವರೇ, ಅದೇ ರೀತಿ ಉಪಸ್ಥಿತ ಎಲ್ಲ ಗೌರವಾನ್ವಿತ ಆದರಣೀಯ ಹಿರಿಯ ಕಿರಿಯ ಬಂಧುಗಳೇ, ಕಾರ್ಯಕರ್ತ ಮಿತ್ರರೇ, ಮಾಧ್ಯಮದ ಮಿತ್ರರೇ, ಇವತ್ತು ಭಾರತೀಯ ಜನತಾ ಪಾರ್ಟಿ ಇಡೀ ರಾಜ್ಯದಲ್ಲಿ ವಕ್ಫಿನ ಕಂಪ್ಯೂಟರೈಸ್ಡ್ ಸಿಸ್ಟಮ್ ನಲ್ಲಿ ಏನು ವಕ್ಫಿನ ದಾಖಲಾತಿ ಆಗಿದ್ರೆ, ನೋಟಿಫೈ ಆಗಿದ್ರೆ, ತದನಂತರ 4-6 ತಿಂಗಳ ನಂತರ RTC ಆಗಿ ಬರುವಂತದ್ದು. ಇವತ್ತು ನಮ್ಮ ಜಿಲ್ಲೆಗಳಲ್ಲಿ ಕೆಲವಾರು ಕಡೆಗಳಲ್ಲಿ RTC ಆಗಿ ಬರಲಿಲ್ಲ, ಜಾಗವನ್ನ ಕೇವಲ ವಕ್ಫಿಗೆ ನಿಗದಿ ಮಾಡಿ ನೋಟಿಫೈ ಮಾಡಿದ್ದಾರೆ. ಹಾಗಾಗಿ ಇವತ್ತು ವಕ್ಫಿಗೆ ನಿಗದಿ ಪಡೆದಂತ, ನೋಟಿಫೈ ಮಾಡಿದಂತ ಜಾಗವನ್ನ ಮೋನಪ್ಪ ಭಂಡಾರಿ ಅವರು, ನಮ್ಮ ವಕೀಲರು ಮಿತ್ರರುಗಳು ಅದನ್ನ ಹುಡುಕಿ ಅದನ್ನ ಪುನರಪಿ ವಕ್ಫಿನ ಭೂ ನ್ಯಾಯ ಮಂಡಳಿಗೆ ಹಾಕುವಂತ ಕೆಲಸ ಕಾರ್ಯಗಳನ್ನ ಭಾರತೀಯ ಜನತಾ ಪಾರ್ಟಿ ಮಾಡ್ತದೆ. ಕೇವಲ ಅಷ್ಟು ಮಾತ್ರವಲ್ಲ, ಮಾನ್ಯ ಸಂಸದರು ಹೇಳಿದಾಗ ಈ ಜಿಲ್ಲೆಯ ಯಾವುದೇ ಒಂದು ವ್ಯಕ್ತಿ ಅವರ ಜಾಗವನ್ನ ಈ ರೀತಿ ಕಳ್ಕೊಂಡ್ರೆ ಅವರನ್ನ ಪುನರಪಿ ದೊರಕಿಸಿಕೊಳ್ಳುವಂತದಲ್ಲಿ ಭಾರತೀಯ ಜನತಾ ಪಾರ್ಟಿ ಕೆಲಸ ಕಾರ್ಯಗಳು ಮಾಡ್ತಾ ಇದೆ, ಮಾಡೇ ಮಾಡುತ್ತೆ. ಇವತ್ತು ನಾನು ಒಂದು ಮಾತನ್ನ ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡಬೇಕು. ಇಡೀ ಕೇರಳ ರಾಜ್ಯದಲ್ಲಿ 200ಕ್ಕೂ ಅಧಿಕ ಕ್ರೈಸ್ತ ಚರ್ಚ್ಗಳಲ್ಲಿ ಅವರೊಂದು ಆದೇಶ ಮಾಡಿ ಕೇಂದ್ರದ ಸಚಿವರಿಗೆ ಹೋಗಿ ಮನವಿ ಕೊಟ್ಟಿದ್ದಾರೆ. 200ಕ್ಕೂ ಅಧಿಕ ಚರ್ಚಿನ ಆಡಳಿತ ಮಂಡಳಿ ಮತ್ತು ಅಲ್ಲಿನ ಮುಖ್ಯಸ್ಥರು, ಅಲ್ಲಿನ ಧರ್ಮಗುರುಗಳು ಕೇಂದ್ರದ ಸಚಿವರಾದಂತಹ ಸುರೇಶ್ ಗೋಪಿ ಮತ್ತು ಇನ್ನೊಂದು ಸಚಿವರಿಗೆ ಹೋಗಿ ಮನವಿ ಕೊಡ್ತಾರೆ. ಕೇರಳದಲ್ಲಿರುವಂತಹ ಸಾವಿರಾರು ನೂರಾರು ಎಕರೆಗಳ ಜಾಗವನ್ನ ವಕ್ಫಿನವರು ವಶಪಡಿಸಿಕೊಂಡು ನಮ್ಮ ಚರ್ಚಿನ ಜಾಗ ಹೋಗಿದೆ, ಅದನ್ನು ಪುನರಪಿ ನಮಗೆ ಆದೇಶ ಮುಖಾಂತರ ದೊರಕಿಸಿಕೊಡಿ ಅಂತೇಳಿ ಚರ್ಚಿನ ಧರ್ಮಗುರುಗಳು ಕೇಂದ್ರ ಸಚಿವರನ್ನ ಸಂಪರ್ಕ ಮಾಡ್ತಾ ಇದ್ದಾರೆ ಕೇರಳದಲ್ಲಿ. ಹಾಗಾಗಿ ಇವತ್ತು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ, ಪ್ರತಿಯೊಂದು ವ್ಯಕ್ತಿಗಳು ಭಾರತೀಯ ಜನತಾ ಪಾರ್ಟಿ ನೇತೃತ್ವದಲ್ಲಿ ವಕ್ಫಿನ ಏನು ಅದರ ಸಿಸ್ಟಮ್ ನಲ್ಲಿ ಹೋಗಿ ವಕ್ಫಿಗೆ ಈ ಜಾಗ ನಿಗದಿ ಆಗಿದೆಯೋ ಇಲ್ವೋ ಅಂತೇಳಿ ನೋಡುವಂತ ಕೆಲಸ ಕಾರ್ಯಗಳು ಮಾಡಿ. ಮಂಗಳೂರಿನಲ್ಲಿ ಕೆಲವಾರು ಕಡೆಗಳು ಈ ರೀತಿ ಮಾಡಿದ್ದಾರೆ ಅಂತ ಹೇಳಿ ಕೇಳ್ಕೊಂಡಿದ್ದೇವೆ. ನಾನು ನೆನಪಿಸಬೇಕು ಅಂತ ಹೇಳಿದ್ರೆ, ಈ ಹಿಂದೆ DC Ibrahim ಅವರು ಇರುವಾಗ ರಮಾನಾಥ್ ರೈ ಅವರು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು, ಇಲ್ಲೇ ಪಾಂಡೇಶ್ವರದಲ್ಲಿರುವಂತಹ ಕೇರಳ ಸಮಾಜದ ಶಾಲೆಯ ಎದುರುಗಡೆ ಒಂದು ಖಾಲಿ ಜಾಗ ಇತ್ತು. ಖಾಲಿ ಜಾಗ ಸರ್ಕಾರಿಯಾಗಿ ಮಕ್ಕಳು ಆಟ ಆಡ್ತಾ ಇದ್ರು, ಆಟದ ಮೈದಾನ. ಒಂದು ದಿವಸ ಒಂದು 500ಕ್ಕೂ ಹೆಚ್ಚಿನ ಪೊಲೀಸ್ ಹಾಕಿ ಆ ಆಟದ ಮೈದಾನದಲ್ಲಿರುವಂತಹ ಮಕ್ಕಳನ್ನು ತೆಗೆದು ಹೊರಗಡೆ ಹಾಕಿ ಆ ಜಾಗ ವಕ್ಫ್ ಅಂತೇಳಿ ಇವತ್ತು ವಕ್ಫ್ ಭವನ ನೋಡಿ, ಅಲ್ಲಿ ನೋಡಿ ನಾಳೆ ಹೋಗಿ ಸರ್ಕಾರಿ ಭೂಮಿ ಅಂತೇಳಿ ವಕ್ಫಿನವರಿಗೆ ಕೊಟ್ಟದ್ದು. ಇನ್ನವರು ಬೇಕಿರುವ ಹಾಗೆ ಬೇಕಾಬಿಟ್ಟಿ DC Ibrahim ಕೊಟ್ಟದ್ದು. ಯಾರಪ್ಪನ ಮನೆ ಆಸ್ತಿ ಅದು? ಅದಕ್ಕಾಗಿ ಭಾರತೀಯ ಜನತಾ ಪಾರ್ಟಿ ಇವತ್ತು ರಾಜ್ಯದ ಅಧ್ಯಕ್ಷರಾಗಿರುವಂತಹ ವಿಜೇಂದ್ರ ಅವರ ನೇತೃತ್ವದಲ್ಲಿ ಇಡೀ ರಾಜ್ಯದಲ್ಲಿ ಪ್ರತಿಭಟನೆ ಮಾಡ್ತಾ ಇದೆ. ನಮ್ಮ ಜಾಗವನ್ನು ಉಳಿಸ್ತೇವೆ, ನಮ್ಮ ಭೂಮಿ ನಮ್ಮ ಹಕ್ಕು ಉಳಿಸಿಯೇ ಸುದ್ದ. ಈ ಪ್ರತಿಭಟನೆ ಇಲ್ಲಿಗೆ ನಿಲ್ಲಲ್ಲ. ಇವತ್ತು ಒಂದು ದಿವಸದ ಪ್ರತಿಭಟನೆ ಆದ್ರೆ ಮುಂದೊಂದು ದಿನ ಜಿಲ್ಲಾಧ್ಯಕ್ಷ ಸತೀಶ್ ಕುಂಪಳ ಅವರ ನೇತೃತ್ವದಲ್ಲಿ ಒಂದು ವಾರದ ಪ್ರತಿಭಟನೆ, ಉಪವಾಸ ಸತ್ಯಾಗ್ರಹ, ಇನ್ನೊಂದು ಮತ್ತೊಂದು ಮಾಡಿ ಆ ಜಾಗವನ್ನ ಉಳಿಸಿಯೇ ಸುದ್ದ. ತಿಳ್ಕೊಳ್ಳಿ, ಇವತ್ತು ಹೇಳಲಿಕ್ಕೆ ಬಯಸ್ತಾ ಇದ್ರೆ ಜಾಗವನ್ನ ಉಳಿಸಿಯೇ ಸಿದ್ಧ. ಈ ಪ್ರತಿಭಟನೆ ಮುಖಾಂತರ ಸಿದ್ದರಾಮಯ್ಯರಿಗೆ ನಾಚಿಕೆ ಆಗಬೇಕು ಅಂತ ಹೇಳುವಂತದ್ದನ್ನ ಹೇಳ್ತಾ ಮಾನ್ಯ ಪ್ರಧಾನಮಂತ್ರಿಗಳಿಗೂ ಕೂಡ ನಾವು ವಿಶೇಷವಾಗಿ ಮನವಿ, ಅವರು ಒತ್ತಾದ ಕಾನೂನನ್ನು ತರ್ತಾ ಇದ್ದಾರೆ. ಒತ್ತಾದ ಕಾನೂನನ್ನು ಅತಿ ಶೀಘ್ರದಲ್ಲಿ ತನ್ನಿ. ಕರ್ನಾಟಕದಲ್ಲಿರುವಂತಹ ಈ ಕಳ್ಳರನ್ನ ಜಾಗ ಕಬಳಿಸುವುದನ್ನು ನಿಲ್ಲಿಸಿ. ಇವತ್ತು ಆ ಜಾಗವನ್ನ ಕಬಳಿಸುವುದು ಕರ್ನಾಟಕದಲ್ಲಿ ಹೊಸ ಕಾನೂನು ಮುಖಾಂತರ ಮೋದಿ ಅವರು ನಿಲ್ಲಿಸಿಲ್ಲ ಅಂತ ಹೇಳಿದ್ರೆ, ನಿನ್ನೆ ಒಬ್ರು ಟಿವಿಯಲ್ಲಿ ಒಬ್ರು ಮಾತಾಡ್ತಾರೆ, ವಿಧಾನಸೌಧ ವಕ್ಫಿನ ಆಸ್ತಿ, ನಾವು ವಿಧಾನಸೌಧದಿಂದ ಖಾಲಿ ಮಾಡಿ ಅಂತ ಹೇಳಿದೀವ. ಯಾರಪ್ಪನ ಮನೆ ಮಾತಾಡ್ತೀರಿ ನೀವು? ವಿಧಾನಸೌಧ ವಕ್ಫಿನ ಆಸ್ತಿ, ನಾವು ಮುಸಲ್ಮಾನರು ಯಾರಾದ್ರೂ ಬಂದು ಹೇಳಿ ನೀವು ಅಲ್ಲಿಂದ ಹೊರಗಡೆ ಹೋಗಿ ಅಂತೇಳಿ ವಿಧಾನಸೌಧದ ಒಳಗಡೆ ಕುತ್ಕೊಳ್ಳುವಂತ ಅಧಿಕಾರಿಗೆ ಹೇಳಿದಿರ ಅಂತ ಕೇಳ್ತಾನ ಪುಣ್ಯಾತ್ಮ. ನಾಚಿಕೆ ಆಗಲ್ವಾ? ಸರ್ಕಾರಿ ಭೂಮಿಯನ್ನ ವಕ್ಫ್ ಮಾಡಿಕೊಂಡು ಯಾದ ನಂತರ ನಿಮ್ಮ ಭೂಮಿ ಅಂತ ಹೇಳುವಂತ ಕಾರ್ಯವನ್ನ ಮಾಡ್ತೀರಿ ಅಂತ ಹೇಳಿದ್ರೆ ಇದಕ್ಕೆ ಭಾರತೀಯ ಜನತಾ ಪಾರ್ಟಿ ಸುಮ್ಮನೆ ಕೂರಲ್ಲ. ಇದಕ್ಕೆ ಈ ಹೋರಾಟದ ಮುಖಾಂತರ ಬಹಳ ಯಶಸ್ವಿಯಾಗಿ ಆ ಜಾಗವನ್ನ ಮಠ ಮಂದಿರ ಸ್ವಾಮೀಜಿಗಳಿಗೆ, ಮಠ ಮಂದಿರಕ್ಕೆ, ದೇವಸ್ಥಾನಗಳಿಗೆ ಅಥವಾ ರೈತರಿಗೆ ಸ್ವಾಧೀನವನ್ನು ಮಾಡಿಕೊಳ್ತಾ ಇದ್ದಾರೆ.
ಇವತ್ತಿನ ವಕ್ಫ್ ಕಾಯ್ದೆಯ ಏನು ದುರುಪಯೋಗ ಕರ್ನಾಟಕದಲ್ಲಿ ಆಗ್ತಾ ಇದೆ.
ಇವತ್ತು ಆ ರೀತಿಯ ವಾತಾವರಣ ಇವತ್ತಿನ ಈ ಕಲಿಯುಗದಲ್ಲಿ 2024ರಲ್ಲಿ
1200ಕ್ಕೂ ಹೆಚ್ಚು ಎಕರೆ ಜಾಗವನ್ನ ರೈತರ ಭೂಮಿ ಇರ್ಬೋದು, ನಮ್ಮ ದೈವ ಮಠ ಮಂದಿರಗಳ ಭೂಮಿ ಇರ್ಬೋದು, ನಮ್ಮ ಶ್ರದ್ಧಾ ಕೇಂದ್ರಗಳ ಭೂಮಿ ಇರ್ಬೋದು, ಇದೆಲ್ಲವನ್ನ ರಾತ್ರೋರಾತ್ರಿ ಪಹಣಿಯಲ್ಲಿ ವಕ್ಫ್ ಎನ್ನುವಂತ ಹೆಸರನ್ನ ಅದಕ್ಕೆ ಕೂರಿಸಿ ರೈತರ ಭೂಮಿಯನ್ನ, ನಮ್ಮೆಲ್ಲರ ಭೂಮಿಯನ್ನು ಕಸಿಕೊಳ್ಳುವಂತ ಪ್ರಯತ್ನ ಕಾಂಗ್ರೆಸ್ನ ಸರ್ಕಾರ ಏನು ಮಾಡ್ತಾ ಇದೆ, ಅದರ ವಿರುದ್ಧ ನಾವು ಹೋರಾಟವನ್ನ ಮಾಡ್ತಾ ಇದ್ದೇವೆ.
ರಾಜ್ಯದಲ್ಲಿ ಕಾಂಗ್ರೆಸ್ ನೇತೃತ್ವದ ಸಿದ್ದರಾಮಯ್ಯ ಸರ್ಕಾರ ಮಾಡ್ತಾ ಇದೆ. ಕಣ್ಣಿಗೆ ಕಂಡಂತ ಭೂಮಿಯನ್ನು ಹೊರಗಡೆ ಹಾಕಬೇಕು, ಕಬಳಿಸಬೇಕು. ಮಠ ಮಂದಿರಗಳು ರೈತರ ಭೂಮಿ ಕಬಳಿಸಿ ಇವತ್ತು ವಕ್ಫಿನ ಆಸ್ತಿ ಮುಖಾಂತರ ಮುಸಲ್ಮಾನರ ಓಲೈಕೆ ಮಾಡ್ತಾ ಇದ್ದೀವಿ. ನಾನು ಒಂದು ಮಾತನ್ನು ಇವತ್ತು ಸಿದ್ದರಾಮಯ್ಯ ಕೇಳಿ ಬಯಸ್ತಾ ಇದ್ದೀನಿ.
ಇದು ಇಡೀ ನಮ್ಮ ಖಾಲಿ ಹಿಂದೂಗಳಿಗೆ ಮಾತ್ರ ಅಲ್ಲ, ಕ್ರೈಸ್ತ ಸಮಾಜದವ್ರು ಇರ್ಬೋದು, ಮುಸಲ್ಮಾನರು ಇರ್ಬೋದು, ಎಲ್ಲರಿಗೂ ಸಮಸ್ಯೆಯನ್ನ ಮಾಡಿಕೊಳ್ಳುವಂತ ಒಂದು ಆಕ್ಟ್ ಆಗಿದೆ ಅದು.
2016ರ ಹೊತ್ತಿಗೆ ಇಡೀ ರಾಜ್ಯದಲ್ಲಿ ವಕ್ಫಿನ ಭೂಮಿಯ ಒಟ್ಟು ಆಸ್ತಿ ಎಷ್ಟಿತ್ತು?
ಇವತ್ತೇನೋ ನಮ್ಮ ಮಠ ಮಂದಿರಗಳನ್ನ ಒಳಗೆ ಹಾಕ್ತಾ ಇದ್ದಾರೆ, ಅದನ್ನೆಲ್ಲ ಒಳಗೆ ಹಾಕಿದ ನಂತರ ಮತ್ತೆ ಚರ್ಚ್ಗಳನ್ನ ಒಳಗಾಗುವಂತ ಕೆಲಸ ಇವರಿಂದ ಆಗ್ತದೆ, ಪಿತೂರಿ ಆಗಿದೆ, ಕಾಯ್ತಾ ಇದ್ದಾರೆ.
1,40,000 ಎಕರೆ ಭೂಮಿ ಇತ್ತು. 2024ಕ್ಕೆ ಎಷ್ಟಾಯಿತು?
ಕೇರಳದಲ್ಲಿ ಚರ್ಚಿನ ಆಸ್ತಿಯನ್ನ, ಚರ್ಚ್ಗಳನ್ನ ಇವಾಗಲೇ ವಕ್ಫಿನವರು ಕ್ಲೇಮ್ ಮಾಡಿ ಆಗಿದೆ.
2024ಕ್ಕೆ
ದಿನ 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 ಹೋದಾಗೆ ಕರ್ನಾಟಕದಲ್ಲಿ ಬೇರೆ ಮಠ ಮಂದಿರಗಳು ಸಹ ಯಾವಾಗ ಇಸ್ಲಾಂ ಹುಟ್ಲಿಲ್ವೋ ಅದಕ್ಕಿಂತ ಮುಂಚೆ ಇದ್ದಂಥ ದೈವ ದೇವಸ್ಥಾನಗಳ ಜಾಗವನ್ನು ಸಹ ನಮ್ಮದೆನ್ನುವಂತ ಒಂದು ಉದ್ದಟತನದ ವ್ಯವಸ್ಥೆ ಕರ್ನಾಟಕದಲ್ಲಿ ನಡೀತಾ ಇದೆ.
9,40,000 ಎಕರೆ ಭೂಮಿ ವಕ್ಫಿನ ಆಸ್ತಿ ಆಗಿದೆ. ಬ್ಯಾಂಕಿನಲ್ಲಿ ಹಣ ಇಟ್ಟರೆ ಬಡ್ಡಿ ಬರುವ ಕಂಡಿದ್ದೇವೆ. ಎಲ್ಲೋ ಒಂದು ಕಡೆ ಜಾಗ ಬದಲಾಗ್ತದನ್ನು ನಾನು ಕಂಡಿಲ್ಲ. ಆದ್ರೆ ಇವತ್ತು
ಕಾಡ್ಲಿಕ್ಕೆ ಶುರು ಮಾಡಬೇಕು ನಾವಾಗ, ಅದಕ್ಕಾಗಿ ಈ ಹೋರಾಟವನ್ನ ಮಾಡ್ತಾ ಇದ್ದೇವೆ.
ಅಧಿಕಾರಿ ಮುಖಾಂತರ ಮುಸ್ಲಿಮರಿಗೆ ಜಾಗವನ್ನು ಕೊಡಬೇಕು,
ಇದು ಭಾರತೀಯ ಜನತಾ ಪಾರ್ಟಿ ಇವತ್ತು ಹೋರಾಟಕ್ಕೆ ಕರೆಗೊಂಡಿದೆ.
ವೋಟ್ ಬ್ಯಾಂಕ್ ರಾಜಕೀಯ ಮುಖಾಂತರ ಮುಸ್ಲಿಮರು ಕಾಂಗ್ರೆಸ್ಗೆ ಓಲೈಕೆ ಮಾಡುವಂತ ರೀತಿಯ ಎಲ್ಲ ಚಟುವಟಿಕೆಗಳನ್ನು ಮಾಡ್ತಾ ಇದ್ದೀರಿ.
ಇದು ಭಾರತೀಯ ಜನತಾ ಪಾರ್ಟಿಯ ಮಾತ್ರ ಒಂದು ಪಾರ್ಟಿಯ ಹೋರಾಟವಲ್ಲ. ನಾವೆಲ್ಲರೂ ಸಹ ಜಾತಿ ಮತ ಇದೆಲ್ಲ ನಮ್ಮಲ್ಲಿ ಇರುವಂತ ಬೇರೆ ಬೇರೆ ಭಾವನೆಗಳನ್ನ ಬಿಟ್ಟು ಎಲ್ಲರೂ ರಸ್ತೆಗಿಳಿದು ಪ್ರತಿಭಟನೆ ಮಾಡಬೇಕಾದಂತ ದಿನಗಳು ಸನ್ನಿಹಿತವಾಗ್ತಾ ಇದೆ.
ಇವತ್ತು ಜಾಗವನ್ನು ಕಬಳಿಸಲಿಕ್ಕೆ ಆಡಳಿತ ವ್ಯವಸ್ಥೆ ಮುಖಾಂತರ ಜಾಗವನ್ನು ಕಬಳಿಸಿಕೊಂಡು
ಇವತ್ತು ಶಾಂತಿಯುತವಾದ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೇವೆ.
ಇವತ್ತು ಬಹಳ ದೊಡ್ಡ ರೀತಿಯಲ್ಲಿ ಲ್ಯಾಂಡ್ ಜಿಹಾದನ್ನು ಮಾಡ್ತಾ ಇದ್ದಾರಾ?
ಯಾಕಂದ್ರೆ ಇದು ಒಂದು ಕರಾಳವಾದ ಪ್ರತಿಭಟನೆ. ನೀವು ಮಾಧ್ಯಮದ ನೀವೆಲ್ಲ ಇದ್ದೀರಿ, ನಿಮಗೂ ಸಹ ಸಮಸ್ಯೆ ಬರ್ತದೆ.
ನೀವು ಆಲೋಚನೆ ಮಾಡ್ಕೊಳ್ಳಿ, ನಿಮ್ಮಂಥವ್ರಿಗೆಲ್ಲ ಆಲೋಚನೆ
ನಿಮ್ ಸ್ಟುಡಿಯೋ ನಮ್ದು ಅಂತ ಹೇಳ್ತಾರೆ, ನಿಮ್ ಮನೆ ನಮ್ದು ಅಂತ ಹೇಳ್ತಾರೆ.
ಇನ್ನು ಮುಂಬರುವ ಈ ಜಾಗ ವಕ್ಫಿನ ಸ್ವಾಧೀನವಾದ್ರೆ ಈ ಜಾಗ ನಂದು ಅಂತ ಹೇಳುವಂಥದ್ದನ್ನ ನಾವು ಹೇಗೆ ರುಜುವಾತುಪಡಿಸಬೇಕು?
ನಿಮ್ಗೆ ಅಳ್ಕೊಳ್ಳಿಕ್ಕೆ ಏನು ಸಹ ಒಂದು ವ್ಯವಸ್ಥೆ ಇರುವುದಿಲ್ಲ. ನೀವು ನಿಮ್ಮ ತಂದೆ ತಾಯಿ ಅಜ್ಜಂದಿರು ಕೊಟ್ಟಂತ ಆಸ್ತಿಯನ್ನ ಅದನ್ನ ಬೇಡಲಿಕ್ಕೆ ನೀವು ವಕ್ಫಿನ ಕಮಿಟಿ ಏನಿದೆ ಅದ್ರ ಮುಂದೆ ನಿಂತು ನೀವು ಬೇಡಬೇಕಾಗ್ತದೆ.
ಜಗತ್ತಿನ ಯಾವ ನ್ಯಾಯಾಲಯದಲ್ಲಿ ಅವಕಾಶ ಇಲ್ಲ.
ಅಂತ ಪರಿಸ್ಥಿತಿಯಲ್ಲಿ ಭಾರತ ದೇಶ ಇವತ್ತಿದೆ.
ಜಗತ್ತಿನ ಯಾವ ನ್ಯಾಯಾಲಯದ ಯಾವ ನ್ಯಾಯಾಧೀಶರು, ಯಾವ ಮುಖ್ಯಮಂತ್ರಿಗಳು ಇದಕ್ಕೆ ಈ ಜಾಗ ಹಿತವಾದ ಮಾಡಿದ್ದಾರೆ?
ಅದಕ್ಕಾಗಿ ನಾವು ವಕ್ಫಿನ ತಿದ್ದುಪಡಿ ತರುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದೇವೆ. ಅದರ ನಡುವೆಯಲ್ಲಿ ಈ ರೀತಿಯ ಪಿತೂರಿ ನಡೀತಾ ಇದೆ. ನಮ್ಮ ಹೋರಾಟ ಮುಂದುವರಿತದೆ.
ಯಾರು ಹಿತವಾಗಿ ಈ ಜಾಗ ಯಾರಿಗೆ ಸಂಬಂಧಪಟ್ಟದ್ದು?
ಈ ಹೋರಾಟ ಇವತ್ತು ಶಾಂತಿಯುತವಾಗಿದೆ ಅಂತ ಹೇಳಿದೆ ನಾನು. ಆದರೆ ಇನ್ನೂ ಸಹ ಕಾಂಗ್ರೆಸ್ನ ಪ್ರಾಯೋಜಿತ ಲ್ಯಾಂಡ್ ಜಿಹಾದ್ ಮುಗಿದೇ ಇದ್ರೆ, ಅವ್ರು ನಿಲ್ಲಿಸದೇ ಇದ್ರೆ, ಪ್ರತಿಯೊಬ್ಬ ಹಿಂದೂ ಸಹ, ಪ್ರತಿಯೊಬ್ಬ ಯಾರು ಇದರಲ್ಲಿ ಸಮಸ್ಯೆನ ಪಡ್ಕೊಳ್ತಾ ಇದ್ದಾನೆ, ಪ್ರತಿಯೊಬ್ಬರು ಸಹ ರಸ್ತೆಗಿಳಿದು ಬಂದು ಪ್ರತಿಭಟನೆ ಮಾಡಲಿಕ್ಕೆ ನಾವೇ ಕರೆ ಕೊಡ್ಲಿಕ್ಕಿದ್ದೇವೆ ಮುಂದಿನ ದಿನದಲ್ಲಿ.
ಇದನ್ನು ತೊಡಗಿಸಿಕೊಳ್ಳಿಕ್ಕಾಗಲ್ಲ. ಒಂದು ವಿಚಾರ ಸಿದ್ದರಾಮಯ್ಯ ಹೇಳ್ತಾರೆ, ಬಿಜೆಪಿಯವರು ಸುಮ್ಮನೆ ಗಲಾಟೆ ಇರ್ತಾರೆ, ನಾನು ವಕ್ಫಿಗೆ ಕೊಟ್ಟಂತ ಗೌರವವನ್ನು ಹಿಂಪಡೆಯುತ್ತೇನೆ, ರಾಜ್ಯದ ಜಾಗವನ್ನು ಪಡ್ಕೊಂಡು ರಕ್ತಗೊಂಡಾಗಿದೆ ಅಂತ ನೀವು ನೋಟಿಸ್ ಹಿಂಪಡೆದಿದ್ರೆ ಕೂಡ ಆ ಜಾಗ ಹಿಂಪಡೆಯೋದಲ್ಲ.
ಆದ್ರೆ ಇವತ್ತು ಶಾಂತಿ ಸುವ್ಯವಸ್ಥೆನ ಕಾಪಾಡ್ಕೊಳ್ಬೇಕು. ಜನರಿಗೆ ಸಮಸ್ಯೆ ಏನಿದೆ ಅದನ್ನ ಅವರಿಗೆ ಅರ್ಥ ಮಾಡಿಸ್ಬೇಕೆಂಬಂತ ಒಂದು ಪ್ರಯತ್ನವನ್ನ ನಾವು ಭಾರತೀಯ ಜನತಾ ಪಾರ್ಟಿ ಮಾಡ್ತಾ ಇದ್ದೇವೆ.
ತಲೆಯಲ್ಲಿ ಏನಾದ್ರು ಮಾತಾಡ್ತಾರಲ್ಲ ನೀವು.
ಭಾರತೀಯ ಜನತಾ ಪಾರ್ಟಿಯಿಂದ ನೀಡುತ್ತಿರುವಂತ ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೆ ನಡೀತಿರುವಂತ ಶಾಂತಿಯುತ ಪ್ರತಿಭಟನೆಯ ರೂವಾರಿಗಳು ಜಿಲ್ಲಾಧ್ಯಕ್ಷರಾದಂಥ ಸತೀಶ್ ಕುಂಪಲರವರೇ, ನಮ್ಮನ್ನೆಲ್ಲ ಈಗ ತಾನೇ ಉದ್ದೇಶಿಸಿ ಮಾತನಾಡಿದಂಥ ಸಂಸದ ಮಿತ್ರರಾದಂಥ ಕ್ಯಾಪ್ಟನ್ ಬ್ರಿಜೇಶ್ ಚೌಟರವರೇ, ಮಂಗಳೂರು ದಕ್ಷಿಣದ ಶಾಸಕ ಮಿತ್ರರು ಯುವ ನಾಯಕರು ಆದಂಥ ವೇದವ್ಯಾಸ್ ಕಾಮತ್ ಅವರೇ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದಂಥ ಪ್ರೇಮಾನಂದ್ ಶೆಟ್ಟಿ ಮತ್ತು ಯತೀಶ್ ಅರ್ವಾರ್ ಅವರೇ, ಈ ಹೋರಾಟದ ನೇತೃತ್ವವನ್ನು ವಹಿಸಿಕೊಂಡಿರುವಂತ ಮಾಜಿ ಶಾಸಕರು, ಹಿರಿಯರಾದಂತ ಮೋನಪ್ಪ ಭಂಡಾರಿ ಅವರ, ಮಂಗಳೂರು ಮಹಾನಗರ ಪಾಲಿಕೆಯ ಮಹಾಪೌರರು ಮಿತ್ರರು ಅಂತ ಮನೋಜ್ ಅವರೇ, ಉಪಮೇಯರಾದಂತ ಭಾನುಮತಿ ಅಕ್ಕನವರೇ, ಈ ಹೋರಾಟದಲ್ಲಿ ಪಾಲ್ಗೊಳ್ಳುತ್ತಿರುವಂತ ನನ್ನೆಲ್ಲ ಭಾರತೀಯ ಜನತಾ ಪಾರ್ಟಿ ನಾಯಕರುಗಳೇ, ನನ್ನೆಲ್ಲ ಬಂಧು ಭಗಿನಿಯರೇ, ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೆ ನಾವೆಲ್ಲರೂ ಸಹ ಪ್ರತಿಭಟನೆ ಮಾಡಬೇಕು ಅನ್ನುವಂತ ಯೋಜನೆಯನ್ನ ಮಾಡ್ಕೊಂಡು ಎಲ್ಲರೂ ಸಹ ನಾವು ಇಲ್ಲಿಗೆ ಬಂದಿದ್ದೇವೆ. ಮುಖ್ಯವಾಗಿ ಈ ಪ್ರತಿಭಟನೆಯ ಉದ್ದೇಶ ನಮ್ಮ ಸಾರ್ವಜನಿಕರಿಗೆ ವಕ್ಫಿನ ಬಗ್ಗೆ ಅರಿವನ್ನ ಮೂಡಿಸುವಂತ ಮೊದಲ ಪ್ರಯತ್ನ. ಯಾಕಂದ್ರೆ ಎಷ್ಟೋ ಜನರಿಗೆ ಇದರ ವಕ್ಫಿನ ಕರಾಳತೆಯ ಬಗ್ಗೆ ಇನ್ನೂ ಸಹ ಅರಿವಿಲ್ಲ. ನಮ್ ಜಾಗ ಇನ್ನು ನಮ್ಮ ಹೆಸರಲ್ಲಿದೆ, ಮತ್ತೊಬ್ಬನ ಜಾಗ ಮಾತ್ರ ವಕ್ಫ್ ಆಗಿದೆ ಅನ್ನುವಂತ ಮನಸ್ಥಿತಿಯಲ್ಲಿ ಎಷ್ಟೋ ಜನ ನಾವು ಇನ್ನೂ ಸಹ ಇದ್ದೇವೆ. ಕಾಂಗ್ರೆಸ್ನಲ್ಲಿರುವಂತ ಹಿಂದೂ ನಾಯಕರುಗಳು ಯೋಚನೆ ಮಾಡಬೇಕಾಗಿದೆ. ಇಲ್ಲಿರುವಂತಹ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರ ಜಾಗ ಮಾತ್ರ ಅಲ್ಲ, ರಮಾನಾಥ್ ರೈ ಅವರ ಜಾಗಕ್ಕೆ ಸಹ ನಾಳೆ ಸಮಸ್ಯೆ ಬರ್ತದೆ. ಐವನ್ ಡಿಸೋಜ ಅವರ ಜಾಗ ಮತ್ತು ನಿಮ್ಮ ಚರ್ಚಿಗೆ ಸಹ ಇದೇ ಸಮಸ್ಯೆ ಬರ್ತದೆ. ನಮಗೆ ಮಾತ್ರ ಅಂತ ಅಂದ್ಕೊಳ್ಬೇಡಿ, ಹಿಂದೂಗಳು ಮಾತ್ರ ಜಾಸ್ತಿ ಸಂಖ್ಯೆಯಲ್ಲಿದ್ದೇವೆ. ನಮ್ ಜಾಗವನ್ನ ಒಳಗೆ ಹಾಕುವಂತ ಪ್ರಯತ್ನ ಈ ಲ್ಯಾಂಡ್ ಜಿಹಾದಿನ ಮೂಲಕ ಸಿದ್ದರಾಮಯ್ಯ ಸರ್ಕಾರ ಮಾಡ್ತಾ ಇದೆ ಅಷ್ಟೇ. ಸಮಯ ಬರ್ತದೆ, ಮುಂದೊಂದು ದಿನ ಹಿಂದೂಗಳನ್ನೆಲ್ಲ ಮುಗಿಸಿ ಮತ್ತು ಕ್ರೈಸ್ತರ ಮೇಲೆ ದಬ್ಬಾಳಿಕೆ ಮಾಡುವಂತ ಸಮಯ ಸಹ ಮುಂದೆ ಬರ್ತದೆ. ನಾವು ಈಗ ಎಚ್ಚೆತ್ತುಕೊಳ್ಳದಿದ್ರೆ ನಮ್ಮ ಮಕ್ಕಳಿಗೆ, ಮರಿ ಮಕ್ಕಳಿಗೆ ಮುಖ ತೋರಿಸುವಂತ ಯೋಗ್ಯತೆ ನಮ್ಮಲ್ಲಿ ಇರ್ಲಿಕ್ಕಿಲ್ಲ. ಆ ರೀತಿಯ ಒಂದು ರಾಜಕೀಯ ವ್ಯವಸ್ಥೆ, ಕರಾಳ ವ್ಯವಸ್ಥೆ ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ಕಾಂಗ್ರೆಸ್ನ ಸರ್ಕಾರ ಎಲ್ಲೆಲ್ಲೆಲ್ಲ ಇದೆ ಅಲ್ಲೆಲ್ಲೆಲ್ಲ ಹಿಂದೂಗಳು ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಾರೆ. ನೀವು ಕೇರಳಕ್ಕೆ ಹೋಗಿ ನೋಡಿ, ಚರ್ಚಿನ ಮೇಲೆ ಈವಾಗಲೇ ಚರ್ಚ್ ಮತ್ತು ಕ್ರೈಸ್ತರ ಆಸ್ತಿಗಳನ್ನ ಕಬಳಿಸುವಂತ ಪ್ರಯತ್ನ ಈವಾಗಲೇ ಶುರುವಾಗಿದೆ. ಕ್ಲೇಮನ್ಸ ಮಾಡಿದ್ದಾರೆ.
ಪ್ರತಿಭಟನಾ ಕಾರ್ಯಕ್ರಮದ ಸಂಚಾಲಕರು ಆಗಿರ್ತಕ್ಕಂಥ ಶ್ರೀ ಸುನಿಲ್ ಆಳ್ವ ಅವರಲ್ಲಿ ಈ ಕಾರ್ಯಕ್ರಮದ ಬಂದಿರತಕ್ಕಂಥ ಸರ್ವವನ್ನು ಸ್ವಾಗತಿಸಬೇಕು.
ಕಾನೂನಿನ ಮುಖಾಂತರ ತನ್ನ ಭೂಮಿಯನ್ನು ವಕ್ಫ್ ಮಂಡಳಿಗೆ ಕೊಡಬಹುದು. ಮೂಲ ಓನರ್ ಆಗ ಆ ಭೂಮಿ ನನ್ನದು ಅನ್ನುವಂಥದ್ದನ್ನ ನ್ಯಾಯಾಲಯದಲ್ಲಿ ಪ್ರಶ್ನಿಸುವಂತಿಲ್ಲ ಅಂತ ವಿಪರ್ಯಾಸದ ಕಾನೂನಿದು. ಅವನು ಹೋಗ್ಬೇಕಾದದ್ದು ಎಲ್ಲಿಗೆ? ವಕ್ಫ್ ಮಂಡಳಿಗೆ. ಆ ವಕ್ಫ್ ಮಂಡಳಿಯಲ್ಲಿ ಇರುವಂತಹ ವ್ಯಕ್ತಿಗಳು ಯಾರು? ಇದೇ ಕಾಂಗ್ರೆಸ್ ಕೃಪಾಪೋಷಿತ ವ್ಯಕ್ತಿಗಳು ವಕ್ಫ್ ಮಂಡಳಿಯಲ್ಲಿ ಇರುವಂತದ್ದು.
ಬಂಧುಗಳೇ, ಕಳೆದ 75 ವರ್ಷದಲ್ಲಿ ಈ ವಕ್ಫ್ನ ಕಾನೂನು ಏನು ಮಾಡಿದೆ ಅಂದ್ರೆ, ಇವತ್ತು ನಮ್ಮ ಭೂಮಿ ನಮ್ಮ ಹಕ್ಕಿಗೆ ನಾವು ಹೋರಾಟ ಮಾಡುವಂತ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿಬಿಟ್ಟಿದೆ. ನಮ್ಮ ಭೂಮಿ ನಮ್ಮ ಕೈಯಲ್ಲಿ ಇದೆಯಾ ಅನ್ನುವಂಥದ್ದು ನಮ್ಗೆ ಗೊತ್ತಿಲ್ಲ. ಎಲ್ಲಿಯಾದ್ರೂ ತಪ್ಪಿ ನಾವು ನಮ್ಮ RTCಯಲ್ಲಿ ವಕ್ಫ್ ಅಂತ ಬಂದ್ಬಿಟ್ರೆ, ನನ್ನ ತಂದೆ, ನನ್ನ ಮುತ್ತಾತ, ನನ್ನ ಹಿರಿಯರು ಕೊಟ್ಟಂತ ಬಳುವಳಿಯಾಗಿ ಬಂದಂತ ಈ ಭೂಮಿ ಏನಿದೆಯಾ ಅದನ್ನ ನಾನು ವಕ್ಫ್ ಮಂಡಳಿಯ ಮುಂದೆ ಹೋಗಿ ಅಂಗಲಾಚಿ ಕೈ ಚಾಚಿ ನನ್ನ ಭೂಮಿ ನನ್ನ ಹಕ್ಕು ನನಗೆ ಕೊಡಿ ಅನ್ನುವಂಥದ್ದನ್ನ ಕೈ ಚಾಚಿ ಕೇಳುವಂತ ಪರಿಸ್ಥಿತಿಯನ್ನ ಕಾಂಗ್ರೆಸ್ ಇವತ್ತು ನಿರ್ಮಾಣ ಮಾಡಿಬಿಟ್ಟಿದೆ. ಇದಕ್ಕಿಂತಲೂ ಒಂದಂತ ಮುಂದಕ್ಕೆ ಹೋಗಿ ಈ ಯಾವ್ಯಾವ್ದು ವಕ್ಫ್ ಮಂಡಳಿ ಅಡಿಯಲ್ಲಿರುವಂತಹ ಕರ್ನಾಟಕದ ಭೂಮಿಗಳೇನಿದೆ, 59,000 ಎಕರೆ ಭೂಮಿ ಇದೆ ವಕ್ಫ್ ಮಂಡಳಿಯಲ್ಲಿ. ಸುನಿಲ್ ಆಳ್ವರು ಹೇಳಿದ್ರು, ಈ ದೇಶದಲ್ಲಿ ಮೂರನೇ ಅತಿ ದೊಡ್ಡ ಭೂಮಿ ಲ್ಯಾಂಡ್ ಬ್ಯಾಂಕ್ ಇರುವಂತ ಯಾವ್ದಾದ್ರು ಒಂದು ಮಂಡಳಿ ಇದ್ರೆ ಅದು ವಕ್ಫ್ ಮಂಡಳಿ, ರಕ್ಷಣಾ ಇಲಾಖೆ ಮತ್ತು ರೈಲ್ವೆ ಇಲಾಖೆ ನಂತರ. ಇಷ್ಟು ಇದ್ದು ಕೂಡ ಇವತ್ತು ಮುಸಲ್ಮಾನರ ಪರಿಸ್ಥಿತಿ ಉದ್ಧಾರ ಆಗಿದೆ ಅಂತ ಕೇಳಿದ್ರೆ ಇಲ್ಲ. ಬೆಂಗಳೂರಿನಲ್ಲಿ ವಕ್ಫ್ ಮಂಡಳಿಯ ಮುಖಾಂತರ ದೊಡ್ಡ ದೊಡ್ಡ ಕಟ್ಟಡಗಳಿದೆ, ಅದರಲ್ಲಿ ಬರುವಂತ ರೆಂಟ್ ರೆವೆನ್ಯೂ ಎಲ್ಲಿಗೆ ಹೋಗ್ತಾ ಇದೆ ಅನ್ನುವಂಥದ್ದನ್ನ ನಾವು ಪ್ರಶ್ನೆ ಮಾಡಲೇಬೇಕಾಗಿದೆ ಇವತ್ತು. ಅನ್ವರ್ ಮಾಣಿಪಾಡಿ ಅವರ ರಿಪೋರ್ಟ್ನಲ್ಲಿ 59,000 ಎಕರೆ ಇದ್ದಂತ ಈ ವಕ್ಫ್ ಮಂಡಳಿ 27,000 ಎಕರೆ ಭೂಮಿ ಇಲ್ಲಿಗಲ್ ಆಗಿ ಯಾರ್ಯಾರು ದಂಧೆ ಮಾಡ್ತಾ ಇದ್ದಾರೆ ಅನ್ನುವಂಥದ್ದನ್ನು ಅವರು ಬರೆದಿದ್ರು. CBI ತನಿಖೆ ಆಗ್ಬೇಕು ಇದ್ರ ಬಗ್ಗೆ. ಯಾರು ಈ ಭೂಮಿಯಲ್ಲಿ ಇವತ್ತು ಹಕ್ಕನ್ನ ಸ್ಥಾಪಿಸಿ ಕಮರ್ಷಿಯಲ್ ಪ್ರಾಪರ್ಟಿ ಆಗಿ ಇದನ್ನ ಬದಲಾಯಿಸಿದ್ದಾರೆ, ಅದರ ರೆಂಟ್ ಅನ್ನು ಉಪಯೋಗಿಸ್ತಾ ಇದ್ದಾರೆ, ಯಾವ ಮೂಲ ಸಿದ್ಧಾಂತಕ್ಕೆ ವಿರುದ್ಧವಾಗಿ ಇದು ನಡೀತಾ ಇದೆಯಾ, ಇದೆಲ್ಲವೂ ಜನರ ಮುಂದೆ ಬರಬೇಕನ್ನುವಂಥದ್ದು ಭಾರತೀಯ ಜನತಾ ಪಾರ್ಟಿ ಆಗ್ರಹ ಇದೆ. ಇವತ್ತು ಭಾರತೀಯ ಜನತಾ ಪಾರ್ಟಿ ಆಗ್ರಹ ಇದೆ, ಈ ದೇಶದಲ್ಲಿ ಸತ್ಯ ಹೊರಗೆ ಬರಬೇಕು. ಸತ್ಯ ಒಂದೇ ಈ ನೆಲದ ಮೂಲ ಸತ್ವ. ಸತ್ಯ, ಧರ್ಮ, ನ್ಯಾಯದ ಮುಖಾಂತರ ಈ ದೇಶದ ಆಡಳಿತ ನಡಿಬೇಕು, ಯಾವುದೇ ಈ ರೀತಿಯ ಕಾನೂನಿನ ಮುಖಾಂತರ ಅಲ್ಲ ಅನ್ನುವಂಥದ್ದು ನಮ್ಮ ಆಗ್ರಹ ಇದೆ. ನಾವು ವಕ್ಫ್ನ ಕಾನೂನಿಗೆ ತಿದ್ದುಪಡಿ ಮಾಡಲಿಕ್ಕೆ ಹೊರಟಂತಹ ಸಂದರ್ಭದಲ್ಲಿ ದೇಶದಾದ್ಯಂತ ಇದು ಚರ್ಚೆ ಆಗ್ಬೇಕು ಅನ್ನೋ ಕಾರಣಕ್ಕೆ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿಯನ್ನ ರಚನೆ ಮಾಡಿದೆ. ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿಯಲ್ಲಿ ಎಲ್ಲ ಪಾರ್ಟಿಯ ಸದಸ್ಯರಿದ್ದಾರೆ. ಹೋಗಿ ಡೆಲಿಗೇಷನ್ಗಳನ್ನ ಭೇಟಿಯಾಗಿ, ಜನರನ್ನ ಭೇಟಿಯಾಗಿ, ರೈತರನ್ನ ಭೇಟಿಯಾಗಿ, ಮುಸಲ್ಮಾನ ಮೌಲ್ಯಗಳನ್ನ ಭೇಟಿಯಾಗಿ ಒಂದು ಸಮಗ್ರವಾದ ಕಾನೂನನ್ನು ತರುವಂತಹ ಪ್ರಯತ್ನದ ಇದು ಇರುವಂತಹ ಸಂದರ್ಭದಲ್ಲಿ ತರಾತುರಿಯಲ್ಲಿ ಸಿದ್ದರಾಮಯ್ಯನವರು ಆದೇಶ ಮಾಡ್ತಾರೆ ಜಮೀರ್ ಅಹಮದ್ ಖಾನ್ಗೆ, ಹೇಗೆ ಅಫ್ಘಾನಿಸ್ತಾನದಿಂದ ಮೊಹಮ್ಮದ್ ಗೋರಿ, ಮೊಹಮ್ಮದ್ ಗಜ್ನಿ ಅವರು ಬರ್ತಾ ಇದ್ರು, ಅದೇ ರೀತಿ ಜಮೀರ್ ಅಹಮದ್ ಖಾನ್ ಇಡೀ ರಾಜ್ಯದಾದ್ಯಂತ ಸುತ್ತಾಡ್ತಾರೆ. ಪ್ರತಿ ಜಿಲ್ಲಾಧಿಕಾರಿಗೆ ಆದೇಶವನ್ನ ಕೊಡ್ತಾರೆ, ಯಾವ್ದ್ಯಾವ್ದು ವಕ್ಫ್ ಭೂಮಿಯಾಗಿ ನೋಟಿಫೈ ಆಗಿದೆ ಅದೆಲ್ಲವನ್ನ ಕಬ್ಜಾ ಮಾಡ್ಕೊಳ್ಳಿ, ತೆಗೆದುಕೊಳ್ಳಿ ಅನ್ನುವಂಥದ್ದು. ನಾವ್ಯಾರು ಮೊಘಲರ ಆಡಳಿತವನ್ನ ನೋಡ್ಲಿಲ್ಲ ಬಂಧುಗಳೇ, ಆದ್ರೆ ಕೇಳಿ ತಿಳ್ಕೊಂಡಿದ್ದೇವೆ, ಓದಿದ್ದೇವೆ. ಸಿದ್ದರಾಮಯ್ಯನ ಸರ್ಕಾರ ಇವತ್ತು ಟಿಪ್ಪುವಿನ ಆಡಳಿತದ ಮಾದರಿಯಲ್ಲಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಯಾರು ನಮ್ಮ ವಿರುದ್ಧ ಇದ್ದಾರಾ? ಯಾರು ಹಿಂದೂ ಸಿದ್ಧಾಂತದ ಪ್ರಕಾರ ಬದುಕ್ತಾ ಇದ್ದಾರಾ? ಯಾರು ಹಿಂದೂ ಜೀವನ ಪದ್ಧತಿಯ ಪ್ರಕಾರ ಬದುಕ್ತಾ ಇದ್ದಾರಾ? ಯಾರು ಈ ನೆಲದ ಮಣ್ಣಿನ ಸತ್ವದ ಆಧಾರದಲ್ಲಿ ಬದುಕ್ತಾ ಇದ್ದಾರಾ? ಅವರು ಒಂದ ಸರೆಂಡರ್ ಆಗಬೇಕು, ಇಲ್ಲದಿದ್ರೆ ನಮ್ಮ ಅವರನ್ನು ಮುಗಿಸುವಂತ ಒಂದು ಪ್ರಯತ್ನವನ್ನು ಸಿದ್ದರಾಮಯ್ಯ ಮಾಡಿ. ಇದನ್ನೇ ಟಿಪ್ಪು ಮಾಡ್ತಾ ಇದ್ದದ್ದು. ಇವತ್ತು ಸಿದ್ದರಾಮಯ್ಯ ಮಾಡ್ಲಿಕ್ಕೆ.